ಎಷ್ಟು ವರ್ಣಿಸಲಿ ಕನ್ನಡ ಮಾತೆಯನ್ನ? ಕರ್ನಾಟಕದ ಜೀವನದಿ ಕಾವೇರಿಯು ನಮ್ಮೆಲ್ಲರ ಬದುಕಿನ ಸೆಲೆಯಾಗಿದೆ. ಇಂತಹ ಒಂದು ಭಾವನೆಯನ್ನ ಪ್ರಸ್ತುತಪಡಿಸುವಂತಹ ಗೀತೆ ಈಗ ಕನ್ನಡ ನಾಡಿನ ಜೀವನದಿ ಈ ಕಾವೇರಿ. ಜೀವನದಿ ಈ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾಗಿದ್ದು, ಈ ಗೀತೆಯ ಮೂಲ ಗಾಯಕರು ಡಾಕ್ಟರ್ ಶ್ರೀ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ಸಂಗೀತ ಕೋಟಿಯವರದು, ಸಾಹಿತ್ಯ ಆರ್ ಎನ್ ಜಯಗೋಪಾಲ್, ನಿರ್ದೇಶಕ ಶ್ರೀ ಡಿ ರಾಜೇಂದ್ರ ಬಾಬು ಅವರ ಚಲನಚಿತ್ರ. ಕವಿ ಆರ್ ಎನ್ ಜಯಗೋಪಾಲ್ ಅವರ ಕಾವ್ಯಮಯ ಸಾಹಿತ್ಯಕ್ಕೆ ಕೋಟಿಯವರ ಸುಂದರ ರಾಗ ಸಂಯೋಜನೆ ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಮಧುರ ಸ್ವರವು ಕಾವೇರಿಯ ಭಕ್ತಿಪೂರ್ಣ ಚಿತ್ರಣವನ್ನ ಸೃಷ್ಟಿಸುತ್ತದೆ. ಈ ಹಾಡು ಕೇವಲ ನದಿಯ ಸೌಂದರ್ಯವಷ್ಟೇ ಅಲ್ಲ, ಅಮ್ಮನಂತೆ ಪೋಷಿಸುವ ನಾಡಿನ ತಾಯಿಯಾಗಿರುವ ಕಾವೇರಿ ನದಿಗೆ ನಮನವಾಗಿದೆ. ಈ ಗೀತೆ ಕಾವೇರಿ ನದಿಯನ್ನ ಕನ್ನಡ ನಾಡಿನ ಜೀವನಾಡಿ ಮತ್ತು ತಾಯಿಯಾಗಿ ಕೊಂಡಾಡುತ್ತದೆ. ಕೊಡಗಿನಲ್ಲಿ ಹುಟ್ಟಿ ನಲಿವಿನಿಂದ ಹರಿಯುವ ಕಾವೇರಿ ನದಿ ಅನ್ನ, ಜಲ, ಶಾಂತಿ ಮತ್ತು ಶಕ್ತಿ ನೀಡುವ ದೈವದಂತೆ ಚಿತ್ರಿಸಲಾಗಿದೆ. ಕವಿ ಕಾವೇರಿಯ ತಾಯಿ ಪ್ರೀತಿಯನ್ನ ಹೆಣ್ಣಿನ ಜೀವನದ ಜೊತೆ ಹೋಲಿಸುತ್ತಾರೆ. ಹುಟ್ಟಿದ ತವರು ಮತ್ತು ಸಾಗಿ ಹೋಗುವ ಮನೆ ಎರಡೂ ಇರುವಂತೆ ನದಿಗೂ ಹುಟ್ಟುವ ಸ್ಥಳ ಮತ್ತು ಸೇರುವ ಸಾಗರವಿದೆ. ಈಗ ನೋಡೋಣ, ಕೇಳೋಣ ಕನ್ನಡ ನಾಡಿನ ಜೀವನದಿ ಈ ಕಾವೇರಿ. ಈ ಗೀತೆಯನ್ನ ಪ್ರಸ್ತುತಪಡಿಸುತ್ತಿದ್ದಾರೆ ಶ್ರೀ ಜಿ ಕೆ ಮನೋಹರ ಅವರು.
ಆ ಆ ಆ ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯು ನಕ್ಕರೆ ಚಂದ ದೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿಯಿಂದ, ತರುತ್ತಲಿ ಎಲ್ಲೆಲ್ಲೂ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ್ತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೆ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಹುಟ್ಟುವ ಕಡೆಯೊಂದು ಫಲ ಕೊಡ ಕಡೆಯೊಂದು, ಸಾಗರದಲ್ಲಿ ನದಿಗೆಂದು ಸಂಗಮವು. ತವರಿನ ಮನೆಯೊಂದು ಗಂಡನ ಮನೆಯೊಂದು, ಹೆಣ್ಣಿಗೆ ಇದೆಯೆಂದು ಜೀವನವು. ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ.
ದೂರವು, ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು, ಅಲ್ಲೇ ಸಂತೋಷವು. ಮನೆಯ ದೀಪವು ಬಾಳ ಸಂಗೀತವು, ಮನಮೆಚ್ಚಿದ ಮಡದಿಯು ಸಿಕ್ಕಿದ ವೇಳೆ ಸ್ವರ್ಗ ಸಂಸಾರವು. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ.